ಅನ್ನ ಕೊಡೋ ರೈತ ಪ್ರತಿದಿನ ಒಂದಲ್ಲ ಒಂದು ಸಂಕಷ್ಟವನ್ನ ಎದುರಿಸ್ತಾನೆ ಇರ್ತಾನೆ. ಅದು ಬೀಜ ಬಿತ್ತೋದ್ರಿಂದ ಹಿಡಿದು ಕಟಾವು ಮಾಡಿ ಮಾರುಕಟ್ಟೆ ತಲುಪಿಸುವವರೆಗೂ ಆ ನೋವನ್ನ ಅನುಭವಿಸ್ತಾನೆ. ಬೀಜ ಬಿತ್ತಿದ ಮೇಲೆ ಮಳೆ ಬರುತ್ತೋ ಇಲ್ವೋ ಅನ್ನೋ ನೋವು, ಬಿತ್ತಿದ ಬೆಳೆಗೆ ಸರಿಯಾದ ಬೆಲೆ ಸಿಗುತ್ತೋ ಇಲ್ವೋ ಅನ್ನೋ ನೋವು, ಹೀಗೆ ಸಾಲು ಸಾಲು ಸಂಕಷ್ಟಗಳಲ್ಲಿ ಇರೋ ರೈತ ಇಲ್ಲೊಂದು ಮಾರುಕಟ್ಟೆಯಲ್ಲಿ ನಿಂತು ತನ್ನ ಅಳಲನ್ನ ತೋಡಿಕೊಂಡಿದ್ದಾನೆ. ಹೌದು ವೀಕ್ಷಕರೇ, ಹೊಸದುರ್ಗ ತಾಲೂಕಿನ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಜನವರಿ 24ರಿಂದ ರಾಗಿ ಖರೀದಿ ಆರಂಭಿಸಿದ್ದು, ನಿರೀಕ್ಷಿತ ಮಟ್ಟದಲ್ಲಿ ಕೆಲಸ ಸಾಗದ ಕಾರಣ ನೂರಾರು ರೈತರು ರಾಗಿ ಖರೀದಿಸುವುದನ್ನೇ ಎದುರು ನೋಡ್ತಾ ಇರೋ ರೈತರು ಈ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಕಳೆದ 8 ದಿನಗಳಿಂದ ತಮ್ಮ ಬೀಡು ಬಿಟ್ಟಿದ್ದಾರೆ.
ಅಂಕಲ್, ಎರಡು ಗೋಡನ್ ಹತ್ರ ಹೋದ್ವಿ, ಎರಡು ಗೋಡನ್ ಕ್ಲೋಸ್ ಆಗಿದೆ. ನೀವು ಎಲ್ಲಿದ್ದೀರಾ?
ಅಲ್ಲ ಸರ್, 10 ದಿನಗಟ್ಟಲೆ ಇಲ್ಲಿ ನಿಂತ್ಕೊಂಡು ಅಲ್ಲಿಂದ ದೂರ ಬಂದು ಇಲ್ಲಿ ಊಟ ತಿಂಡಿಗೆಲ್ಲ ಏನ್ ಮಾಡ್ಕೋಬೇಕು?
ಅಣ್ಣ, ಅದಕ್ಕೆ ಅಣ್ಣ, ನಾನ್ ಹೋದ ವರ್ಷ ರಾಗಿನ ಮಾರಿಲ್ಲ ನಾನು. ನಾನು ದುಡ್ಡಿದಾರ ನಾನೇ ಮಾರಿ ಅದೇ ಮಾತಾಡೋದು ಬಂದ್ವಪ್ಪ.
ಶ್ರೀರಾಮ್ಪುರಕ್ಕೆ ಒಂದು ಪಾಯಿಂಟ್ ಕೊಡ್ರಿ. ಶ್ರೀರಾಮ್ಪುರ ಗಿರೀಶ್ ಅಂತ.
ಎಷ್ಟು ದಿವಸ ಆಯ್ತು ನೀನ್ ಬಂದು?
ನಾವು 8 ದಿನ ಆಯ್ತು ಮೇಡಮ್.
ಒಂದ್ ದಿನಕ್ಕೆ ಬಾಡಿಗೆ ಎಷ್ಟು?
ಒಂದ್ ದಿನಕ್ಕೆ 1200 ಮೇಡಮ್, 1200 ಮೇಡಮ್, 1200.
ಬಾಡಿಗೆ ಕಂಪ್ಲೀಟ್
ಇಲ್ಲ ಮೇಡಮ್, ಬಾಡಿಗೆ 10,000 ಬಂದಿದೆ ಮೇಡಮ್ ಇವತ್ತು.
ಬಾಡಿಗೆ
1200.
1200 ಮೇಡಮ್.
ನಿಮ್ದು ನೀರಿನ ಸೌಲಭ್ಯ ಇಲ್ಲ.
ಕಾಯ್ತಾ ಇದೀವಿ. ನೀರು ಖಂಡಿತ ಇಲ್ಲ, ನೀರಿಲ್ವೇ ಇಲ್ಲ.
ಮೇಡಮ್ ಏನಿಲ್ಲ,
ವಾಶ್ರೂಮ್
ಕುಡ್ಕೊಂಡು ಹೋಗ್ಬೇಕು, ಗಿಡಕ್ಕೆ ಹೋಗ್ಬೇಕು.
ಏನಿಲ್ಲ. ಕುಡಿಯಕ್ ನೀರೇ ಕೊಡಲ್ಲ. ಕುಡಿಯಕ್ ನೀರೇ ಕೊಡಲ್ಲ ಅಂದ್ಮೇಲೆ ಇಲ್ಲಿ
ಕುಡಿಯಕ್ಕೆ ನೀರಿನ ಸಮಸ್ಯೆ. ಇಲ್ಲಿ ಧೂಳು ಕುಡಿಬೇಕಾಗಿದೆ ವಾರಗಟ್ಟಲೆ.
ಧೂಳು ಒಂದ್ ಬಿಟ್ರೆ ಏನಿಲ್ಲ ಮೇಡಮ್.
ಯಾವುದು ಇಲ್ಲ, ಸ್ಪೆಷಲಿಸ್ಟ್ ಏನೂ ಇಲ್ಲ. ಧೂಳು ಕುಡಿತಾ ಇದೀವಿ.
ಧೂಳು ಒಂದ್ ಬಿಟ್ರೆ ಏನಿಲ್ಲ.
35 ರೂಪಾಯಿ ಹಮಾಲಿ.
ಸರ್ಕಾರವು ಬೆಂಬಲ ಬೆಲೆ ಯೋಜನೆ ಅಡಿ ರಾಗಿ ಖರೀದಿಗೆ ಹೊಸದುರ್ಗ ಹಾಗೂ ಶ್ರೀರಾಂಪುರದಲ್ಲಿ ನೋಂದಣಿ ಆರಂಭಿಸಿತ್ತು. ಆದರೆ ಹೊಸದುರ್ಗದಲ್ಲಿ ಮಾತ್ರ ರಾಗಿ ಖರೀದಿ ಕೇಂದ್ರಕ್ಕೆ ಅವಕಾಶ ನೀಡಲಾಗಿದೆ. ಇದ್ರ ಮಧ್ಯೆ ಒಬ್ಬೊಬ್ಬ ಫಲಾನುಭವಿ ರೈತರಿಂದ 20 ಕ್ವಿಂಟಲ್ ರಾಗಿ ಖರೀದಿಗೆ ಅನುಮತಿ ನೀಡಿದ್ದು, ಇದರ ಪ್ರಕಾರ 11,000 ರೈತರು ಈಗಾಗಲೇ ನೋಂದಣಿ ಮಾಡಿಸಿದ್ದಾರೆ. ಆದರೆ ರಾಗಿ ಖರೀದಿಗೆ ಕಳೆದ 20 ದಿನಗಳ ಹಿಂದೆ ಪ್ರಾರಂಭವಾಗಿದ್ರೂ ಇದುವರೆಗೂ ಕೇವಲ 1,500 ಕ್ವಿಂಟಲ್ ರಾಗಿ ಅಷ್ಟೇ ಮಾತ್ರ ಇಲ್ಲಿ ಖರೀದಿ ಮಾಡಿರೋದು. ಇದರಲ್ಲೇ ಗೊತ್ತಾಗ್ತಿದೆ ಇಲ್ಲಿನ ಕೆಲಸಗಳು ಎಷ್ಟರ ಮಟ್ಟಿಗೆ ನಿಧಾನಗತಿಯಲ್ಲಿ ಸಾಗ್ತಿವೆ ಎಂದು. ಹಾಗಾಗಿ ಈ ಎಲ್ಲ ಕಾರಣಗಳಿಂದ ಈ ಒಂದು ಎಪಿಎಂಸಿ ಮಾರುಕಟ್ಟೆಯಲ್ಲಿ ಎಂದಿಗೆ ಸುಮಾರು 250ರಿಂದ 350ಕ್ಕೂ ಹೆಚ್ಚು ರಾಗಿ ತುಂಬಿದ ಟ್ರ್ಯಾಕ್ಟರ್ಗಳು ಮತ್ತು ರೈತರು ಈ ಮಾರುಕಟ್ಟೆಯಲ್ಲಿಯೇ ತಮ್ಮ ಬೀಡನ್ನ ಬಿಟ್ಟಿದ್ದಾರೆ.
25 ರೂಪಾಯಿ
ಅವರೇ ರೈತರೇ ಜಡಿಗೆ ಹಾಕಿ ಕೊಡ್ಬೇಕು ಅಂತ.
ಅಲ್ಲ ಅಲ್ಲ, ರೈತರು
ಸುಮ್ಮನೆ.
ಜಲ್ಡಿಗೆ ಹಾಕಿದ್ರೆ ಹಮಾಲಿ ಕೊಡಂಗಿಲ್ಲ. ಈಗ ತಡಿ, ರೈತರು ಜಲ್ಡಿಗೆ ಹಾಕಿ ಕೊಟ್ರೆ 1 ರೂಪಾಯಿ ಕೊಡಂಗಿಲ್ಲ. ಅರ್ಥ ಆತಾ? ಈಗೇನು ಎಳಕಂಬಂದ್ ಜಲ್ಡಿಗೆ ಹಾಕಿ ಕೊಡಕ್ಕೆ ಚೀಲಕ್ಕೆ 25 ಕೊಡ್ತಿರೋದು.
ಅಣ್ಣ ಸರಿ ಬಿಡಣ್ಣ, ಮನೆಗಣ ಸರಿ ಬಿಡು, ಹೇಳಿರಲ್ಲ ಅಷ್ಟೇ.
ತಹಸೀಲ್ದಾರ್ ಹತ್ರ ಮಾತಾಡಿ, DC ಮಾತಾಡಿರಿ.
ಆಯ್ತು ಆಯ್ತು ಆಯ್ತು.
ಅರ್ಥ ಆತಾ?
ಹಾಂ ಸರಿ ಆಯ್ತು, ಸರಿ ಆಯ್ತು, ಸರಿ ಆಯ್ತು,
ನೀವು 25 ರೂಪಾಯಿ ತಾಳ್ರಿ, ಹೌದೇನಪ್ಪ? ನೀವು ರೈತರ ಮಕ್ಕಳೇ, ಅವರು ರೈತರ ಮಕ್ಕಳೇ, ತಗೊಳ್ರಿ ಏನಪ್ಪ?
ಸರಿ ಆಯ್ತು ಬಿಡು. ಹಾಂ ಸರಿ ಆಯ್ತು.
ಅದಕ್ಕೇನು ಕಡಿಮೆ ಆಗಲ್ಲ.
ಹಾಂ ಹಾಂ
ನೀವು ಇರೋದು 3 ತಿಂಗಳು ಸೀಸನ್ ಮಾಡಿ.
ಹಾಂ ಸರಿ.
ಈಗ ನೀವು 2 ಪಾಯಿಂಟ್ ಆಗಲ್ಲ, ಅರ್ಥ ಆತ್ರ?
ಮೂರು.
ಮೂರ
ಮೂರದು ಒಂದೇ ಕಡೆ ಮಾಡ್ತಾ ಇರೋದು.
ನೀವು ಬೇರೆ ಬೇರೆ ಕಡೆ ಮಾಡಿ, ಜಾಗ ಬೇರೆ ಕೊಡಿಸ್ತೀವಿ. ಅಲ್ಲ, ಬೇರೆ ತೂಕ ಮಾಡ್ಕೊಳ್ರಿ
ಈಗ ಸ್ಟೇಟ್ ವೇರ್ ಅಲ್ಲಿ ತೂಕ ಹಾಕೋದು ನಡೆಯುತ್ತಾ ಅಲ್ಲಿ? ಅಲ್ಲಿ
ಸರ್, ಬೇರೆ ತೂಕ ಮಾಡ್ಲಿ. ಈಗ ಇವ್ರಿಗೂ ಆಗಲ್ಲ, ಅಲ್ಲೇ ಮಾಡಿ.
ಅಣ್ಣ ಏನ ಖಾಲಿ ಇಲ್ಲ ಕಣ.
ಈಗ ಇನ್ನಂತ ಖಾಲಿ ಇಲ್ಲ,
ಹಾಂ, ಖಾಲಿ ಇಲ್ಲ, ಫುಲ್ ಆಯ್ತು.
ಕಟ್ಟೆ ಮೇಲೆ ಮಾಡೋಣ ಬಿಡು, ಅದೇನಾಕತ್ತೆ?
ಹಾಂ ಹಾಂ.
ಶ್ರೀರಾಂಪುರ ಹೋಬಳಿಯ ಗಿರೀಶ್ ಎಂಬಾತ ರೈತ ತನ್ನ ನೋವನ್ನ ಮಾಧ್ಯಮದವರ ಮುಂದೆ ತೋಡಿಕೊಳ್ಳುವ ಸಂದರ್ಭದಲ್ಲಿ, ನಾನು ಕಳೆದ 8 ದಿನಗಳ ಹಿಂದೆ ಈ ಮಾರುಕಟ್ಟೆಗೆ ಬಂದಿದ್ದೇನೆ. ಅಲ್ಲಿಂದ ಇಲ್ಲಿಯವರೆಗೂ ಎಲ್ಲೊಂದು ಮೂಲಭೂತ ಸೌಲಭ್ಯ ಕೂಡ ಇಲ್ಲ. ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಕೂರೋದಿಕ್ಕೆ ಜಾಗವಿಲ್ಲ, ಶೌಚಾಲಯದ ವ್ಯವಸ್ಥೆ ಕೂಡ ಇಲ್ಲ. ಜೊತೆಗೆ ಇಲ್ಲಿನ ಅಮಾಲಿ ಕೆಲಸಗಾರರು ಒಂದು ಚೀಲಕ್ಕೆ 35 ರೂಪಾಯಿ ತೆಗೆದುಕೊಳ್ತಾರೆ. ಇದು ಒಬ್ಬ ರೈತನಿಗೆ ದೊಡ್ಡ ಹೊಡೆತ ಕೊಡುತ್ತದೆ. ಹಾಗೆ ಎಷ್ಟು ದಿನಗಳ ಕಾಲ ನಾವು ಬಾಡಿಗೆ ಮಾಡಿಕೊಂಡು ಬಂದಂತಹ ವಾಹನಗಳ ಬಾಡಿಗೆ ಯಾರು ಕಟ್ಟೋದು? ಇಲ್ಲಿ ರಾತ್ರಿಯ ಸಮಯದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಅದಕ್ಕೆ ಹೊಣೆ ಯಾರು? ಕನಿಷ್ಠ ಪಕ್ಷ ಈ ಒಂದು ಎಪಿಎಂಸಿ ಮಾರುಕಟ್ಟೆಯಲ್ಲಿ ವಿದ್ಯುತ್ ವ್ಯವಸ್ಥೆ ಇಲ್ಲ, ಸಿಸಿ ಕ್ಯಾಮೆರಾದ ವ್ಯವಸ್ಥೆ ಕೂಡ ಇಲ್ಲ. ಹೀಗೆ ಸಾಲು ಸಾಲು ಸಮಸ್ಯೆಗಳನ್ನ ಎಂದು ಮಾಧ್ಯಮಗಳ ಮುಂದೆ ಎಂದು ಪ್ರಶ್ನಿಸಿದ್ದಾರೆ.
ಮೇಡಮ್, 8 ದಿನ ಆಯಿತು ಬಂದು. ಇಲ್ಲಿ ಇನ್ನೊಂದು ಪಾಯಿಂಟ್ ಮಾಡಬೇಕಿತ್ತು ಶ್ರೀರಾಮ್ಪುರದಲ್ಲಿ. ಇಲ್ಲಿ ಮಾಡಿದ್ರೆ ತುಂಬ ತೊಂದರೆ ಆಗ್ತೈತೆ. ಅದಕ್ಕೆ ಶ್ರೀರಾಮ್ಪುರದ ಕೊಟ್ಟರೆ ಅನುಕೂಲ ಆಗುತ್ತೆ ಮೇಡಮ್. ಊಟ ತಿಂಡಿ ಇಲ್ಲ, ಮತ್ತೆ ಉಳ್ಕರ ವ್ಯವಸ್ಥೆ ಇಲ್ಲ. ಎಲ್ಲ ಊರಿಗೆ ಹೋಗ್ಬೇಕು, ಊರಿಂದನೇ ಮತ್ತೆ ಬರಬೇಕು. ಅದೇ ಸಮಸ್ಯೆ ಮೇಡಮ್. ಮೇಡಮ್, 8 ದಿನ ಆಯಿತು ಮೇಡಮ್. ಹ್ಞೂ ಮೇಡಮ್, 8 ದಿನದಿಂದ ಅಪ್ ಆ್ಯಂಡ್ ಡೌನ್ ಮಾಡ್ತಾನೆ ಮೇಡಮ್. ದನ ಕರುಗಳಿದೆ ಮೇಡಮ್ ಊರಲ್ಲಿ, ತೋಟ ಹೊಲಕ್ಕೆ ಹೋಗ್ಬೇಕು. ಬರ್ರಿ ಎಂತ ಹತ್ತಿಲ್ ರಾಗಿ ರಾಗಿ ಅಲ್ಲಿ ತೋಟದ ಕಾಯೆಲ್ಲ ಬಿದ್ದೋಗ್ತದವೆ. ಏನು ಹೇಳಲ್ಲ ಮೇಡಮ್ ಅವ್ರು, ಏನು ಹೇಳಲ್ಲ ಮೇಡಮ್. ಕೈಗೆ ಸಿಗಲ್ಲ,
ಮಾತಾಡಜ
ಕೈಗೆ ಸಿಗಲ್ಲ ಮೇಡಮ್, ಅವರು ಕೈಗೆ ಸಿಗಲ್ಲ ಮೇಡಮ್ ಅಷ್ಟೇ. ಹ್ಞೂ ಮೇಡಮ್, ಫಸ್ಟ್ನಿಂದನೇ ನೋಂದಣಿ ಮಾಡಿದ್ದು. ಫಸ್ಟ್ನೇ 14ನೇ ತಾರೀಕು ಮೇಡಮ್, ಜನವರಿ 14 ಅನ್ಸುತ್ತೆ, ಅವತ್ತೇ ನೋಂದಣಿ ಮಾಡಿ ಮೇಡಮ್ ನಮ್ಮ ಶ್ರೀರಾಮ್ಪುರದಲ್ಲಿ. ಇಲ್ಲ ಮೇಡಮ್, ಒಂದೇ ಪಾಯಿಂಟ್ ಇಲ್ಲಿಗೆ ಸಲ ಸಲ ಇಲ್ಲಿಗೆ ತತ್ತಿರೋದು ಶ್ರೀರಾಮ್ಪುರದ.
ನೋಂದಣಿ ಎರಡು ಕೊಡ್ತಾರೆ, ಖರೀದಿ ಕೇಂದ್ರ ಒಂದೇ ಕೊಡೋದು.
ಒಂದೇ ಕೊಡೋದು.
ಮೇಡಮ್
ಕೇಳಲ್ಲ ಮೇಡಮ್, ನೀವು ಇವತ್ತು ಬಂದಿದ್ದೀರಾ, ಕೇಳರಿಲ್ಲ ಇಲ್ಲಿ.
3 ಖರೀದಿ ಕೇಂದ್ರ ಅಂತ ಹೇಳಿದ್ರು ಸ್ಟಾರ್ಟಿಂಗ್. ಮೊನ್ನೆ FID ಕೊಡ್ಬೇಕಾರೆ, ಪರ್ಮಿಟ್ ಕೊಡ್ಬೇಕಾದ್ರೆ 3 ಖರೀದಿ ಕೇಂದ್ರ ಓಪನ್ ಮಾಡ್ತೀವಿ ಅಂತ ಹೇಳಿದ್ರು.
ಕೇಳರಿಲ್ಲ ಮೇಡಮ್ ಇಲ್ಲಿ. ಅವ್ರದೇ ಆಗ್ಬಿಟ್ಟಿದೆ, ಎಲ್ಲ ಅವ್ರದೇ ಆಗ್ಬಿಟ್ಟಿದೆ.
ಆಮೇಲೆ ಈ ಫೇಕ್ FIDಗಳು ಜಾಸ್ತಿ.
ಫೇಕ್ FIಗಳು ಅವರವರೇ ಬುಕ್ ಹಾಕೊಂಡು ಎಲ್ಲ ಮಾಡ್ತಿದ್ದಾರೆ.
ನಾವು ಡೀಟೇಲ್ಸ್ ಕೊಡೋಕೆ ರೆಡಿ, ಬಟ್ ಏನು ಮಾಡೋಕ್ಕೂ ಅದು ಆಗ್ತಿಲ್ಲ ಅವ್ರ ಕೈಯಲ್ಲಿ. ನನ್ನ ಹತ್ರ ಇದೆ, ನಾನು ಕೊಡೋಕೆ ರೆಡಿ ಮೇಡಮ್. ನಾನು ಅದು ಕ್ರಮ ತೊಗೊಳಕ್ಕೆ ಅವ್ರು ರೆಡಿ ಇದ್ದಾರಾ? ಅದು ಬೇಕು ನನಗೆ. ನಾನು ಇವಾಗ ನಿಮ್ಮ ಜಾಗದಲ್ಲಿ ನಾನು ಕೊಡ್ತೀನಿ ನಾನು ಬೇಕಂದ್ರೆ.
9,000 FID ಇತ್ತು ಮೇಡಮ್, ಇವಾಗ 11,000 ಆಗಿದೆ. ಎಲ್ಲಿಂದ
ಕರಿಯಮ್ಮ ಅಂತ ಹೇಳಿ.
ಮೇಡಮ್? ಪಾಣಿ ಇದ್ದರೆ ಹಂಗೆ ಬರಕ್ ಬರಲ್ಲ ಮೇಡಮ್. ನಮ್ಮ ದನಕರುಗಳು ಅವ್ರು ನೋಡ್ಕೊಂತಿದ್ದಾರೆ, ನಾವು ಅವರ ರಾಗಿ ತಗೊಂತಿದೀವಿ ಇಲ್ಲಿಗೆ. ಅವರು ಬಂದು ಇವರು ಬಂದ್ರೆ ದನಕರುಗಳು ಸಾಯ್ಬೇಕಾಗತ್ತಲ್ಲಿ.
ಅದೀಗ ಫೇಕ್ ಐಡಿ ಅಂತಲ್ಲ ಸರ್?
ಹ್ಞೂ ಮೇಡಮ್. ಇಲ್ಲ ಮೇಡಮ್, ನಾವು ಬೇರೆ ಬಂದಿದ್ವಿ ಮೇಡಮ್, ಬೇರೆ ಬಂದಿದ್ದೀವಿ. ಈಗ ಅವ್ರ ಪರವಾಗಿ ನಾವು ಬಂದಿದ್ದೀವಿ, ಅವ್ರ ರಾಗಿ ತಂದು. ಈಗ ಮೇಡಮ್ ಬಾಡಿಗೆ 50 ಕ್ವಿಂಟಲ್ ಹಾಕೊಂಬಂದ್ರೆ ವರ್ಕೌಟ್ ಆಗುತ್ತೆ ಮೇಡಮ್ ನಮಿಗೂ.
ಇದೊಂದು ನೋಡಿ ಸರ್,
10,000 ರೂಪಾಯಿ ಬಂದಿದೆ ಬಾಡಿಗೆ.
ಹಾ, 50 ಕ್ವಿಂಟಲ್ ಮೇಡಮ್. ಒಂದು ಟ್ಯಾಕ್ರಿಗೆ 50 ಕ್ವಿಂಟಲ್ ತುಂಬ್ಕೊಂಡ್ ಬಂದಿದೀವಿ. 20 ಕ್ವಿಂಟಲ್ ತಗೊಂಬಂದು 10,000 ಬಾಡಿಗೆ ಕೊಟ್ಟು ಇನ್ನೇನು ಉಳಿಯುತ್ತೆ ಮೇಡಮ್? ಹೇಳ್ರಿ ಮೇಡಮ್ ನೀವೇ. ಮೇಡಮ್, 3 ಜನ 4 ಜನ, ಒಬ್ನೊಂದು 8 ಕ್ವಿಂಟಲ್ದು ಬಂದೈತೆ, 5 ಕ್ವಿಂಟಲ್ದು ಬಂದೈತೆ, 20 ಕ್ವಿಂಟಲ್ದು ಬಂದೈತೆ.
ಮೇಡಮ್, ಶ್ರೀರಾಮ್ಪುರದಿಂದ ಇಲ್ಲಿಗೆ 3000 ಟ್ಯಾಕ್ಟ್ರಿ ಬಾಡಿಗೆ.
3,000 ಟ್ಯಾಕ್ಟ್ರಿ ಬಾಡಿಗೆ, 3,000 ಅಲ್ಲ, 4,500 ನಾ ಮಾತಾಡ್ಕೊಂಡ್ ಬಂದಿರೋದು.
ಒನ್ ಟೈಮ್ ತಗೊಂಬಂದ್ರೆ 3000. ನೋಡ್ರಿ ಹಿಂಗಿರ್ತವೆ ಮೇಡಮ್. ಒಬ್ಬೊಬ್ಬರ ಹತ್ರ ಒಂದೊಂದು ರೇಟ್, 3,000 3,500.
ಹತ್ರ ಹತ್ರ ಡಿಪೆಂಡ್ ಇರುತ್ತೆ, ಹತ್ರ ಹತ್ರ.
ಒಂದು
ಒಂದು 1,200 ಮೇಡಮ್. ಮತ್ತೆ ಊಟ
ಊಟ ತಿಂಡಿ ಇದೆಲ್ಲ ಸಪ್ರೇಟ್ ಬರುತ್ತೆ.
ಹಾ, ನಾವೇ ಕೊಡ್ಬೇಕು ಮೇಡಮ್. ಇವ್ರು ಕೊಡ್ತಾರೆ
ಪರ್ ಡೇ 1,500 ಸರ್ ಮೇಡಮ್. ಹಾಂ, ಆ ಥರ 10 ದಿನ ನಿಂತ್ರೆ 15,000 ರೂಪಾಯಿ ಹೋಯ್ತು
20,000 ರೂಪಾಯಿ. 2 ಟ್ಯಾಕ್ರಿಯಿಂದ 20,000 ರೂಪಾಯಿ ಬರ್ತೈತೆ ಟ್ಯಾಕ್ರಿ ಬಾಡಿ ಮೇಡಮ್.
ಮೇಡಮ್. ಇಲ್ಲಿ 30 ದಿನ
30 ಓವರ್ 30 ಮೇಲೆ ಒಂದು ಮಾಡಿಲ್ಲ.
ಇಲ್ಲಿ 2 ಬ್ಯಾಚ್ ಇದೆ ಮೇಡಮ್. ಒಂದು ಬ್ಯಾಚ್ ಪರವಾಗಿಲ್ಲ, ಇನ್ನೊಂದು ಬ್ಯಾಚ್ ಏನೇನು ಇಲ್ಲ
ಶ್ರೀರಾಮಪುರದಲ್ಲಿ ಒಂದು ಪಾಯಿಂಟ್ ಕೊಡಮೆ ಹೇಳ್ಬೇಕು ಮೇಡಮ್ ನೀವು.
ಬಿಡಿ ಮೇಡಮ್. ಅವ್ರ ಎದುರಿಗೆಲ್ಲ ನಾವು ಮಾತಾಡಿದ್ರೆ ಯಾರು ನಮ್ಮನ್ನೇನು ಕೇಳೋದಿಲ್ಲ. ಇವತ್ತಿಗೆ ಕೇಳ್ತಾರೆ, ನಾಳೆ ಕಾಲ ಅವ್ನು ಸುಮ್ಮನೆ ಆಗ್ತಾರೆ ಅಷ್ಟೇ, ಮುಗೀತು. ಖಂಡಿತವಾಗ್ಲು ಮೇಡಮ್.
ಪ್ರತಿ ವರ್ಷ ಅಲ್ಲ,
ಇದು ನಾನು ಬಂದು 3 ವರ್ಷದಿಂದ ಮೇಡಮ್.
17 17 18ರಿಂದ ನೋಡ್ತದೆ ಮೇಡಮ್. ಇದೇ ವರ್ತಕರು ಮುಗ್ಧ ರೈತರೆಲ್ಲ ವರ್ತಕರು ಎಲ್ಲ ಇದು ಮಾಡ್ಕೊಂಡ್ಬಿಡ್ತಾರೆ.
ಇದು ನನಗೆ 3ನೇ ವರ್ಷ ಸರ್ವಿಸ್ ಮೇಡಮ್ ಇದು.
ವರ್ತಕರು ಎಲ್ಲ ಬುಕ್ ಮಾಡ್ಕೊಂಡ್ಬಿಡ್ತಾರೆ. ಕೆಲವು ರೈತರದ್ದು 1,000 2,000 ರೂಪಾಯಿ ಆಸ್ತಿಗೋಸ್ಕರ ಇದು ಮಾಡ್ತಾರೆ. ಎಲ್ಲ ಫೇಕ್ ಐಡಿ ಮಾಡ್ಸೋದು, ಅವ್ರ ಸರ್ ನಂಬರ್ ಇವ್ರು ಸೇರ್ಸೋದು.
ಆಗಿರೋದು ಕುಡಿಯೋ ನೀರಿನ ವ್ಯವಸ್ಥೆ ಒಂದು, ಎರಡನೇದಾಗಿ ಹಮಾಲರದು ಚಾರ್ಜ್ ಅನ್ನ ಕಡಿಮೆ ಮಾಡಬೇಕು. ಇವು ಎರಡು ಸಮಸ್ಯೆನ 35 ರೂಪಾಯಿ 50 ಕೆಜಿಗೆ ತಗೊಂತಾ ಇದ್ದಾರೆ.
ಮೇಡಮ್
ಬಹಳ ಲಾಸ್ ಆಗ್ತಾ ಇದೆ, ರೈತರಿಗೆ ಕೂಡ ಕಷ್ಟ ಆಗುತ್ತೆ. 35 ರೂಪಾಯಿ ಖಂಡಿತ ಜಾಸ್ತಿ ಆಗಿದೆ. ಒಂದು ಪ್ಯಾಕೆಟ್ 25 ಇತ್ತು, 25 ಇತ್ತು, 25 ತಗೊಳ್ಳಿ, ಲಾಸ್ ಆಗಲ್ಲ. 35 ಬಹಳ ಹೊರೆ ಆಗ್ತಾ ಇದೆ. ಆ ಒಂದು ರಿಯಾಯಿತಿ ಮಾಡೋದು ಸೂಕ್ತ ಅಂತ ನಾನು ಹೇಳ್ತೀನಿ.
40 ರೂಪಾಯಿ ಮೇಡಮ್. ಅದು ಇಲ್ಲಿ ಇವತ್ತೇ ಇದೆ, ಇವತ್ತೇ ಆಗುತ್ತೆ.
4 ಗಂಟೆ ಮೇಲೆ ಇಲ್ಲ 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 ಮೇಡಮ್. ನೀವು 4 ಗಂಟೆದಾಗ ಇಲ್ಲಿ ಇರ್ರಿ. ಈಗ ಎಷ್ಟು ಅವರ್ ಕೆಲಸ ಮಾಡ್ತಾರೆ ನೀವು ನೋಡ್ಕೊಳ್ರಿ. 4 ಗಂಟೆ ಮೇಲೆ ನೀವು ಇಲ್ಲೇ ಇರ್ರಿ. 40 ರೂಪಾಯಿ ಮೇಲೆ ತಾಂತಾರೆ. ಓವರ್ ಟೈಮ್ ಆಯ್ತಲ್ಲ, ಓವರ್ ಟೈಮು
ಆಗಲ್ಲಪ್ಪ, ಸುಸ್ತಾಯ್ತು ನಮ್ ಕೈಲಾಗಲ್ಲಪ್ಪ.
ನಮ್ ಗಾಡಿ ನಮಗೆ ಬಿಟ್ರೆ ಸಾಕು, ನಾವು ಹೋಗ್ತೀವಿ ಅನ್ನೋ ಖುಷಿ ನಮಗೆ.
ನಮ್ಗೆ ಎಷ್ಟ ಕೊಟ್ರು ಇವ್ರು ರಾಗಿ ಬೇಡ ಏನು ಬೇಡ, ಕಣ್ಣಿಗೆ ಹೋದ್ರೆ ಸಾಕಾಯ್ತು ನಂಗಾಯ್ತು ನಮಗೆ.
ಒಟ್ಟಾರೆ ತಾಲೂಕಿನ ಅನ್ನದಾತ ಎಂದು ಬೆಂಬಲಕ್ಕಾಗಿ ಬಂದ ರೈತ ಈ ರಸ್ತೆ ಬದಿಯಲ್ಲಿ ಮಲಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕುಡಿಯೋಕೆ ನೀರಿನ ವ್ಯವಸ್ಥೆ ಇಲ್ಲ, ಕೂರೋದಿಕ್ಕೆ ಜಾಗವಿಲ್ಲ. ಬಿರು ಬಿಸಿಲಿನ ಮಧ್ಯೆ ಧೂಳು ಗಾಳಿಯ ಜೊತೆ ಊಟ ತಿಂಡಿ ನಿದ್ದೆ ಇಲ್ಲದೆ ನರಳುತ್ತಿದ್ದಾನೆ. ಮತ್ತೊಂದು ಕಡೆ 20ರಿಂದ 30 ಕಿಲೋಮೀಟರ್ ದೂರದಿಂದ ಬಂದಿರೋ ಟ್ರ್ಯಾಕ್ಟರ್ಗಳ ಬಾಡಿಗೆ ಕಟ್ಟಬೇಕು, ಜೊತೆಗೆ ಹಮಾಲಿ ಕೆಲಸಗಾರರ ಹಾವಳಿ ಬೇರೆ. ಹೀಗೆ ಸಮಸ್ಯೆಗಳ ಮಧ್ಯೆ ರೈತ ಬೇಸತ್ತು ಹೋಗಿದ್ದಾನೆ. ಈ ಸುದ್ದಿಯನ್ನ ನೋಡಿದ ಅಧಿಕಾರಿಗಳು ಆದಷ್ಟು ಬೇಗ ಸ್ಥಳಕ್ಕೆ ಭೇಟಿ ನೀಡುವ ಮೂಲಕ ರೈತರ ಸಮಸ್ಯೆಗಳಿಗೆ ಸ್ಪಂದಿಸಿ ಅನ್ನೋದು ನಮ್ಮ ಕಳಕಳಿಯಾಗಿದೆ. ಕ್ಯಾಮರಾಮ್ಯಾನ್ ಲೋಕೇಶ್ ಜೊತೆ ಕಾವೇರಿ, NEWSTIMES ಸುದ್ದಿವಾಹಿನಿ.